Hi friends, ಎಲ್ರಿಗೂ ನಮಸ್ಕಾರ. ಇವತ್ತು Day five. ಅಮ್ಮ ವಿಡಿಯೋಸ್ ಅಪ್ಲೋಡ್ ಮಾಡಿ. ಅಮ್ಮ ಇವತ್ತು ಎಷ್ಟನೇ ದಿನ ಏನು?
Day five ಇವತ್ತು.
ಹಾಂ, ಹೆಂಗಿದೆ? ಕಂಫರ್ಟಬಲ್ ಆಗಿದೆಯಾ?
ಹ್ಞೂ.
ಹಾಂ, ಹ್ಞೂ, ಗುಡ್.
ಹ್ಞೂ.
ಸ್ಟಾರ್ಟ್ ಮಾಡಿ ವಾರ್ಮಪ್ಪು. ಎಸ್, ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಆರಾಮಾಗಿದೆಯಾ? ಹ್ಞೂ, ಬಾಡಿ ಪೇನ್ ಇಲ್ವಾ? ಹಾಂ, ಬಾಡಿ ಪೇನ್ ಇದೆಯಾ?
ಸ್ವಲ್ಪ ಅದ. ಸ್ವಲ್ಪ.
ಹ್ಞೂ, ಗುಡ್. ಕಾಲೆಲ್ಲ ನೋವಿದೆಯಾ?
ಹ್ಞೂ.
ಇದೆಯಾ ಇಲ್ವಾ? ಓಕೆನಾ?
ಕಮ್ಮಿ ಮಾಡಿಸ್ತೀಯಾ?
ಕಮ್ಮಿ ಮಾಡಿಸ್ತೀನಿ.
ಕಮ್ಮಿ ಮಾಡು.
ಹ್ಞೂ, ಆಯ್ತಮ್ಮ, ಮಾಡು.
ಹ್ಞೂ.
ಏನಾಯ್ತು? ಯಾಕೆ ಅಪ್ಪ ಅಂದು? ಹಾಂ ಹಾಂ
ಇಲ್ಲ, ಎಕ್ಸಸೈಸ್ ಮಾಡಿ ನೋವು.
ಹ್ಞೂ, ತಗೋ, ಫೈವ್ ಕೆ ಜಿ ತಗೋಬಾ. ಫೈವ್ ಸಿಕ್ಸ್ ಮಾಡಿ. ಟೂ ಪಾಯಿಂಟ್ ಫೈವ್ ಟ್ರೈ ಮಾಡ್ತೀಯ ಫಸ್ಟು? ಟೂ ಪಾಯಿಂಟ್ ಫೈವ್ ತಗೋ. ಅದೇ ತಗೋ, ಅದನ್ನು ತಗೋ, ಇದನ್ನು ತಗೋ. ಹ್ಞೂ, ಗುಡ್. ಇದನ್ನು ತಗೋ. ಹ್ಞೂ ಹ್ಞೂ ಗುಡ್. ಹಿಂಗೆ ಇಟ್ಕೊಂಡು ಬೈಸೆಪ್ ಕರ್ಲ್ ಗೊತ್ತಲ್ವಾ? ಹಿಂಗೆ. ಹ್ಞೂ, ಹಿಂಗೆ ಟರ್ನ್ ಮಾಡಿ ಸ್ಕ್ವೀಸ್ ಮಾಡು, ಸ್ಲೋ ಆಗಿ ಟರ್ನ್. ಗುಡ್, ಸೂಪರ್ ಅಮ್ಮ. ಹಾಂ, ಬೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡು. ಬ್ರೀದ್ ಔಟ್, ಇಲ್ಲಿ ಕಾನ್ಸಂಟ್ರೇಟ್ ಮಾಡಿ ನಿಧಾನ ಮತ್ತು turn. Breathe out up, slow down, breathe in. Good. Breathe out, slow down, breathe in. ಓಕೆಮ್ಮ, bicep ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಸ್ಲೋ ಆಗಿ. Good. Breathe out, slow down, breathe in. Good. Squeeze, ಅಲ್ಲೇ ಕಾನ್ಸಂಟ್ರೇಟ್ ಮಾಡು, ಬೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡು. ಈಸಿ ಇದೆಯಾ?
ಹ್ಞೂ.
ಹೆಂಗೆ ಅನಿಸ್ತದೆ? ಈಸಿ ಇದೆಯಾ, ಕಮ್ಮಿ ಇದೆಯಾ? ಜಾಸ್ತಿ ಆಯ್ತಾ, ಕಮ್ಮಿ ಇದೆಯಾ? ಜಾಸ್ತಿ ತಗೊಂತ್ಯಾ? ಜಾಸ್ತಿ ಅನಿಸ್ತಾ ಇದೆಯಾ?
ಅಷ್ಟೇನು ಅನ್ಸಲ್ಲ.
ಹ್ಞೂ, ಟೇಕ್ ಫೈವ್ ಕೇಸ್ ತಗೋ. ಇದು ತಗೋ, ಫೈವ್ ಕೇಸ್ ತಗೋ, ಫೈವ್ ತಗೋ. ಹ್ಞೂ, ಗುಡ್. ಬಾ, ಫೈವ್ ಮಾಡ್ತೀಯಮ್ಮ, ಯಾಕಂದ್ರೆ ಈಸಿ ಅನಿಸುತ್ತೆ. ಮಾಡು, ಟರ್ನ್ ಮಾಡು. ಗುಡ್. ಲಿಫ್ಟ್ ಮಾಡು. ಸೂಪರ್ ಬಂಗಾರ, ನಿಧಾನ. ಹ್ಞೂ, good. One, super. Ten counts ಮಾಡು, ಎಷ್ಟಾಗುತ್ತೆ ಅಷ್ಟು ಮಾಡು.
ಹ್ಞೂ.
Breathe out, slow breathe in. Good. ತುಂಬ ಜನಕ್ಕೆ ಏನು ಡೌಟ್ಸ್ ಅಂದರೆ, ವೆಯ್ಟ್ ಟ್ರೈನಿಂಗ್ ಮಾಡಿದ್ರೆ ಮ ಕೈಯೆಲ್ಲ ದಪ್ಪ ಆಗ್ಬಿಡುತ್ತೆ, ಫುಲ್ ದಪ್ಪ ದಪ್ಪ ಕಾಣಿಸ್ಬಿಡುತ್ತೆ, ಆ ಥರ ಏನಿಲ್ಲ. ಯಾವಾಗಲೂ ಏನಂದರೆ ಮಸಲ್ ಮಾಸ್ ತುಂಬ ಬಿಲ್ಡ್ ಮಾಡಲೇಬೇಕು ನೀವು. ಏಜ್ ಆಗ್ತಾ ಆಗ್ತಾ ಇದೆಯಲ್ವಾ, ಮಸಲ್ ಮಾಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ weight training is the best. Weight training ಯಾವತ್ತೂ ಬಿಡಬಾರ್ದು. ಏನಂದರೆ ಕಾರ್ಡಿಯೋ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು ಮತ್ತು ಸ್ಟ್ರೆಂತ್ ಇರಬೇಕು. ಸ್ಟ್ರೆಂತ್ ಅಂದರೆ ವೆಯ್ಟ್ ಟ್ರೈನಿಂಗ್ ಮಾಡಲೇಬೇಕು ನೀವು. ವೆಯ್ಟ್ ಟ್ರೈನಿಂಗ್ ಮಾಡಿದ್ರೆ ನಿಮಗೆ ಮಸಲ್ ಮಾಸ್ ಇಂಪ್ರೂವ್ ಆಗೋದು. ಏಜ್ ಆಗ್ತಾ ಆಗ್ತಾ ಇದೆಯಲ್ವಾ, ಆ ಸ್ಟ್ರೆಂತ್ ಕಮ್ಮಿ ಆಗ್ತಾ ಹೋಗುತ್ತೆ ಮಸಲ್ ಮಾಸ್. ಯಾವಾಗಲೂ ಏನಾಗುತ್ತೆ ಅಂದರೆ, ಈ ವೆಯ್ಟ್ ಟ್ರೈನಿಂಗ್ ಮಾಡಿದಾಗ ಈ ಬೈಸಿಪ್ ಮಾಡ್ತಾರೆ ಅಂದಾಗ ಬೈಸಿಪ್ ದಪ್ಪಾಗಲ್ಲ, ಅದು ಮಸಲ್ ಮಾಸ್ ಬಿಲ್ಡ್ ಆಗುತ್ತೆ.
ಬಿಲ್ಡ್ ಆಗಿ ಮಸಲ್ ಮಾಸ್ ಬಿಲ್ಡ್ ಆಗಿ ಟೋನ್ ಆಗಿ ಲೀನ್ ಆಗುತ್ತೆ, ಅದು ಸ್ಟ್ರೆಂತ್ ಮ್ಯಾಮ್. ಅದಕ್ಕೆ ಸ್ಟ್ರೆಂತ್ ಮಾಡಲೇಬೇಕು. ಅದಕ್ಕೆ ವೆಯ್ಟ್ ಟ್ರೈನಿಂಗ್ is important. ದಯವಿಟ್ಟು ಎಲ್ಲರೂ ವೆಯ್ಟ್ ಟ್ರೈನಿಂಗ್ ಮಾಡೇ ಮಾಡಿ. ನಿಮ್ಗೆ ಎಷ್ಟಾಗುತ್ತಷ್ಟು start with two point five one K G ಅಷ್ಟಾದರೂ ಮಾಡಬೇಕು. ವೆಯ್ಟ್ ಟ್ರೈನಿಂಗ್ ಮಾಡೇ ಮಾಡಬೇಕು. ದಯವಿಟ್ಟು ಮಾಡಿ ವೆಯ್ಟ್ ಟ್ರೈನಿಂಗ್. ಓಕೆ ಅಮ್ಮ, ಮಾಡಿ. ಗುಡ್. ಫುಲ್ ಸ್ಟ್ರೆಚ್ ಮಾಡು, full stretch. Breathe out, slow breathe in. ಹ್ಞೂ breathe out, slow breathe in. ಇಲ್ಲ ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡು.
ಹ್ಞೂ
ಓಕೆನಾ? ಗುಡ್ ಗುಡ್. ಇಲ್ಲೇ ಕಾನ್ಸಂಟ್ರೇಟ್ ಮಾಡು, ಹಾಗೆ ಇಟ್ಕೋ. Push, breathe out, slow breathe in. Good. Last five. ಇನ್ನು ಫುಲ್ ಸ್ಟ್ರೆಚ್ ಮಾಡಮ್ಮ, ಸ್ಟ್ರೆಚ್ ಮಾಡು, ಸ್ಟ್ರೆಚ್ ಮಾಡು. ಗುಡ್. ಹ್ಞೂ ಹ್ಞೂ ಲಾಸ್ಟು ಮಾಡಪ್ಪ. ಗುಡ್. ಈ ಕಡೆ ತಗೋ, ಕೆಳಗೆ ಇಟ್ಕೊಂಡು ತಗೋಬೇಕು ಕೈ. ಹಾಂ, ಗುಡ್. ಮಾಡಿ, ಈ ಕಡೆ ಮಾಡಮ್ಮ. ಗೊತ್ತಾಯ್ತಲ್ಲ? ಸೇಮ್ ಎಲ್ಬೋ ಕ್ಲೋಸ್, ರಿಸ್ಟ್ ಸ್ಟ್ರೈಟಾಗಿ ಇಟ್ಕೊಂಡು ನಿಧಾನ. Push, breathe out, slow breathe in. ಹಾಂ, ಇದು ಇದೆಯಲ್ವಾ, ಇದು ಫಿಕ್ಸ್ ಆಗೇ ಇರಬೇಕು ಇದು. ಹಾಂ, ಹಿಂದೆ ತೊಗೊಬೇಡ, ಇದೇ ಫಿಕ್ಸ್ ಮಾಡು. ಇಲ್ಲಿದೆಯಲ್ವಾ, ಈ ಎಲ್ಬೋ ಶೋಲ್ಡರ್ ಹಿಂಗೆ ಇರಬೇಕು. ಹಾಂ, ಪುಷ್. ಹ್ಞೂ ಗುಡ್, ಅಷ್ಟೇ. ಹ್ಞೂ ಓಕೆಮ್ಮ, ಕಂಟಿನ್ಯೂ. ಓಕೆನಾ? ಮಾಡೋಕ್ಕಾಗ್ತಾ ಇದೆಯಾ? ಗುಡ್, ಮಾಡು. Breathe out, breathe out, slow down, breathe in. Biceps ಮೇಲೆ ಕಾನ್ಸಂಟ್ರೇಟ್ ಮಾಡು ಇಲ್ಲೇ. ಓಕೆ ಮೇಡಮ್.
ಹ್ಞೂ
ಹ್ಞೂ ಟೂ ತ್ರೀ ಆಗುತ್ತಮ್ಮ.
ಹ್ಞೂ
ಫೋರ್, ಹ್ಞೂ ಫೈವ್, ಹ್ಞೂ ಸಿಕ್ಸ್, ಲಾಸ್ಟ್ ಫೋರ್ ಮೇಡಮ್. ಆವಾಗಲೇ ಹೇಳ್ತಾ ಇದ್ದೆ ನೋಡಿ, weight training is important. Weight training ಮಾಡಬೇಕು, ಕಾರ್ಡಿಯೋನೇ ಮಾಡಬೇಕು, ಮತ್ತು ಫ್ಲೆಕ್ಸಿಬಿಲಿಟಿ. ಫ್ಲೆಕ್ಸಿಬಿಲಿಟಿ ಅಂದರೆ ನೀವು ಯೋಗ ಮಾಡ್ತೀರಾ ಅಂದರೆ ಡೈನಮಿಕ್ ವಾರ್ಮ್ ಅಪ್ ಎಕ್ಸಸೈಸ್ ಆದಮೇಲೆ ಮ ಹೋಗ್ಬೇಕಾದ್ರೆ ಸ್ಟಾಟಿಕ್ ಸ್ಟ್ರೆಚಸ್ ಮಾಡ್ತೀರಾ. ಸ್ಟ್ರೆಚ್ ಸ್ಟ್ರೆಚಿಂಗ್ ಅಂದರೆ ಫ್ಲೆಕ್ಸಿಬಿಲಿಟಿ ಇರಬೇಕು, ಸ್ಟ್ಯಾಮಿನಾ ಅಂದರೆ ಕಾರ್ಡಿಯೋ ಇರಬೇಕು, ಅದ್ರ ಜೊತೆಗೆ ಸ್ಟ್ರೆಂತ್ ಅಂದರೆ ವೆಯ್ಟ್ ಟ್ರೈನಿಂಗು ಇರಬೇಕು, ಎಲ್ಲನೂ ಇರಬೇಕು. ಅದ್ರ ಜೊತೆಗೆ ವೆಯ್ಟ್ ಟ್ರೈನಿಂಗ್ ಮಾಡೇ ಮಾಡಬೇಕು ನೀವು, ದಯವಿಟ್ಟು ಮಿಸ್ ಆಗ್ಬೇಡಿ. ಓಕೆಮ್ಮ? ಓಕೆ, it ಮಾಡಬೇಕು.
ಬೈಯೋದೆ ಕೆಲಸ.
ಇವತ್ತು ಬೈದೀನಿ ನಾನು ನಿನಗೆ? ನೀನು
ನಿನ್ನೆ ನಿನ್ನೆಲ್ಲ ಬೈತಿಯಲ್ಲ, ಎಲ್ಲ ಬೈತೀನಿ.
ನಾನು ಎದಕ್ಕೆ ಬೈದಿ? ಏನೋ ತಪ್ಪು ಮಾಡಿದ್ರೆ ತಾನೇ? ಹ್ಞೂ, ಎಲ್ಲ ಬೈತೀನಿ ನಿನಗೆ. ಏನಾದ್ರು ಮ ತಪ್ಪು ಮಾಡಿದ್ರೆ ತಾನೇ ಬೈಯೋದು. ಹಾಂ ಕೋತಿ, ಏನಾದ್ರು ಬೈದ್ನ ಇವತ್ತು? ಏನು ನೋಡ್ತೀಯ?
Good. Push down, breathe out, slow down, breathe. Stop. ಅಷ್ಟೇ ಅಷ್ಟೇ ಅಮ್ಮ. ಹಾಂ, ಫುಲ್ ಸ್ಟ್ರೆಚ್ ಮಾಡಬೇಕು, ಇಷ್ಟೇ ಇರಬೇಕು. ಇದು ಇಷ್ಟೇ ಫಿಕ್ಸ್, ಇದು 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 ಫಿಕ್ಸು. ಈ ಶೋಲ್ಡರು ಎಲ್ಬೋ ಫಿಕ್ಸ್. ಹಿಂದೆ ಇಟ್ಕೊ, ಒಂದು ಸ್ವಲ್ಪ ಹಿಂದೆ ತಗೋ. ಹಾಂ, ಫಿಕ್ಸ್ ಮಾಡು, ಫುಲ್ ಸ್ಟ್ರೆಚ್ ಮಾಡು. ಹಾಂ, ಇಷ್ಟೇ ಬಿಡು, ನೀ ಅಲ್ಲೇ ಇರು. ಹಾಂ ಬಿಡು, ಸ್ಟಾಪ್. ಇಷ್ಟೇ. ಇದು ಮುಂದೆ ತೊಗೊಂಡು ಹೋಗ್ಬಾರ್ದು, ಇದು ಫಿಕ್ಸ್. ಹಾಂ ಅಷ್ಟೇ, ಈಗ ಮುಂದೆ ಎಳ್ಕೊಬೇಡ. ಗುಡ್. ಅವಾಗಲೇ ಹೇಳ್ತಾ ವೆಯ್ಟ್ ಟ್ರೈನಿಂಗ್ ಮತ್ತು ದಯವಿಟ್ಟು ಮಾಡಲೇಬೇಕು ನೀವು. ವೆಯ್ಟ್ ಟ್ರೈನಿಂಗ್ ಮಿಸ್ ಮಾಡಬಾರ್ದು. ವೆಯ್ಟ್ ಟ್ರೈನಿಂಗ್ ಮಾಡಿ. ವೆಯ್ಟ್ ಟ್ರೈನಿಂಗ್ ಮಾಡಿದ್ರೆ ನಿಮಗೆ ಮಸಲ್ ಮಾಸ್ ಬಿಲ್ಡ್ ಆಗೋದು. ಅಲ್ಲಿರೋಂಥ ಮಸಲ್ ಈಗ ಟ್ರೈಸಿಪ್ಸಲ್ಲಿ ನೋಡಿ, ತುಂಬ ಜನಕ್ಕೆ ಇಲ್ಲೆಲ್ಲ ಲೂಸ್ ಲೂಸ್ ಇರುತ್ತೆ, ಇಲ್ಲೆಲ್ಲ ಲೂಸ್ ಲೂಸ್ ಇರುತ್ತೆ ನೋಡಿ, ಅದೆಲ್ಲ ಸ್ಟ್ರೆಂತ್ ಆಗುತ್ತೆ ನೋಡಿ. ಇವಳಿಗಂತೂ ಲೂಸೇ ಇಲ್ಲ ನೋಡಿ, ಗಟ್ಟಿ ಇದ್ದಾಳೆ, ಅವರಪ್ಪನ ಥರ ಜೀನ್ಸ್ ಹಿಡಿದು. ಹ್ಞೂ ಅದಕ್ಕೆ ವೆಯ್ಟ್ ಟ್ರೈನಿಂಗ್ ಮಾಡ್ಬೇಕು ನೋಡಿ. ಅದೇನು ಶಾಗಿ ಸಾಗಿ ಲೂಸ್ಲಿ ಇರುತ್ತೋ ಅದೆಲ್ಲ ಸ್ಟ್ರೆಂತ್ ಆಗುತ್ತೆ. ಅದಕ್ಕೆ ಇವು ಟ್ರೈಸಿಪ್ಸಲ್ಲಿ ಮಸಲ್ ಇರೋದು ಮುಂದಕ್ಕೆ ಮೂವ್ ಆಗಬಾರ್ದಮ್ಮ. ಅದಕ್ಕೆ ವೆಯ್ಟ್ ಟ್ರೈನಿಂಗ್ is important.
ಹಿಂಗಿರ್ತೀನಿ ಅಕ್ಕ.
ಸಾಕು ಬಿಡಮ್ಮ, ಆಯಿತು. ಹಾಂ ಬಿಡಮ್ಮ, ಸಾಕು, ಆಯಿತು. Good good. Rock. Breathe out, slow breathe in. ಇದು ಹ್ಯಾಮರ್ ಕರ್ಲು. ಬೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡು. Breathe out up, slow down, breathe in down. Good, super. ನಿಧಾನ. ಆಮೇಲೆ ಇನ್ನೊಂದು ವಿಷಯ ನಿಮಗೆ, ಹುಡುಗಿರಿಗೆ ಏನಂದರೆ ಹುಡುಗಿರ ಹಾರ್ಮೋನ್ಸೇ ಬೇರೆ, ಹುಡುಗರ ಹಾರ್ಮೋನ್ಸೇ ಬೇರೆ. ನಿಮಗೆ ನೀವು ಏನೇ ಮಾಡಿದ್ರು ನೀವು ಹುಡುಗರ ಥರ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಆ ಥರ ಬಿಲ್ಡ್ ಆಗಲ್ಲ ಮಸಲ್ ಮಾಸ್. ಅಂದರೆ ಈ ಟೆಸ್ಟೋಸ್ಟೆರಾನ್ ಲೆವೆಲ್, ಈಸ್ಟ್ರೋಜನ್ ಲೆವೆಲ್ಲು ಮತ್ತು ಇರುತ್ತಲ್ವಾ, ಹುಡುಗಿರಿಗೆಲ್ಲ ಈಸ್ಟ್ರೋಜನ್ ಲೆವೆಲ್ ಹೈ ಇರುತ್ತೆ, ಹುಡುಗರಿಗಂದ್ರೆ ಟೆಸ್ಟೋಸ್ಟೆರಾನ್ ಲೆವೆಲ್ ಹೈ ಇರುತ್ತೆ. ಅದನ್ನ ಏನಾದರೂ ನಿಮಗೆ ಅದನ್ನು ಹಾರ್ಮೋನ್ಸ್ ಏನಾದರೂ ಇಂಬ್ಯಾಲೆನ್ಸ್ ಆದಾಗ ಮಾತ್ರ ಅದು ಹೈ ಆಗಕ್ಕೆ ಹೋಗುತ್ತೆ. ಈ ಎಕ್ಸಾಂಪಲ್ ನೋಡಿ, ಇವಾಗ ಪ್ರೊಫೆಷ್ನಲ್ ಬಾಡಿ ಬಿಲ್ಡರ್ಸ್ ಇರ್ತಾರೆ ಇವಾಗ ಹುಡುಗಿರು, ಅದು ಬೇರೆ ಬೇರೆ ಸ್ಟೆರಾಯ್ಡ್ಸ್ ಎಲ್ಲ ತೊಗೊಂಡು ಅದು ಬೇರೆ ಬೇರೆ ಇರುತ್ತೆ, ಅವನ್ನ ಇಂಜೆಕ್ಟ್ ಮಾಡಿ ಅದು ಮೇಲ್ ಹಾರ್ಮೋನ್ಸ್ನ ಬೂಸ್ಟ್ ಮಾಡೋಕ್ಕೋಸ್ಕರ ಅದೆಲ್ಲ ತೊಗೊಂಡು ಅವಾಗ ಅದು ಮಸಲ್ ಮಾಸ್ ಬಿಲ್ಡ್ ಹೆವಿ ಥರ ಕಾಣುತ್ತೆ, ಬಾಡಿ ಬಿಲ್ಡ್ ಇರುತ್ತೆ, ಬಿಲ್ಡಾಗಿ. ನಿಮ್ಮ ಕಾಮನ್ ಮ್ಯಾನ್ಗೆಲ್ಲ ಏನಿಲ್ಲ ನೋಡಿ, ಆರಾಮಾಗಿ ಫಿಟ್ನೆಸ್ಗೋಸ್ಕರ ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಬೇಕು. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿ, ಆರೋಗ್ಯವಾಗಿರಿ, ಆರೋಗ್ಯವಾಗಿ ಫುಡ್ ತಿನ್ನಿ. ಓಕೆಮ್ಮ, ಆಗುತ್ತಾ? ನಿಧಾನ.
ಹ್ಞೂ.
ಗುಡ್. ಲಾಸ್ಟ್ ಫೈವ್ ಆಗುತ್ತಾ? ಎಷ್ಟು ಮಾಡಿದೆ? ಓಕೆ, ಎಷ್ಟು ಮಾಡಿದೆ? ಎಷ್ಟು ಮಾಡಿದೆ?
ನೀನು ಎಷ್ಟು ನೀನು ಮಾತಾಡ್ತೆ ನಾನು.
ಆಯ್ತಮ್ಮ, ಆಯಿತು, ಇರು ಇರು. Position. Good. Push, breathe out, slow breathe. Wrist ಹಾಗೆ ಗಟ್ಟಿಯಾಗಿ ಇಟ್ಕೊ, ಡಂಬಲ್ ಫಿಂಗರ್ಸ್ ಬಿಡಬಾರ್ದು. ಹಾಂ ಹಾಂ ಇಲ್ಲಿ ಲಾಂಗ್ ಹೆಡ್ ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. Middle head, long head, lateral head. Tricep ಮೇಲೆ, ಲಾಂಗ್ ಹೆಡ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Push, breathe out, slow breathe in. ನಿಧಾನ ನಿಧಾನಮ್ಮ, ಸ್ಲೋ ಆಗಿ. ಗುಡ್. ಲಾಸ್ಟ್ ಫೈವ್ ಮಾಡಮ್ಮ. ಲಾಸ್ಟ್ ಫೋರ್. ಇದು ಫಿಕ್ಸ್ ಆಗಿರ್ಬೇಕು ಬಂಗಾರ, ಅದು ಹಿಂಗೆ ಇರ್ಬೇಕಾ?
Last three, last two, last one. ಅಲ್ಲೇ ಹೋಲ್ಡ್ ಮಾಡಿ, ಫುಲ್ ಸ್ಟ್ರೆಚ್ ಮಾಡಿ ಹೋಲ್ಡ್ ಮಾಡಿ ಟೆನ್ ಸೆಕೆಂಡ್. ನೈನ್, ಏಯ್ಟ್, ಇಲ್ಲೇ ಕಾನ್ಸಂಟ್ರೇಟ್ ಮಾಡಿ, ಗೊತ್ತಾಗ್ತಿದೆ?
ಹ್ಞೂ.
Seven, six, five, four, three, two, one. Good. ಎಲ್ಲಿ ಫೀಲ್ ಆಗ್ತಿತ್ತಮ್ಮ?
ಅಪ್ಪ ಇಲ್ಲಿ.
ಎಲ್ಲಿ?
ಇಷ್ಟು.
ಇದು ಶೋಲ್ಡ್ರ್ ಆಗುತ್ತೆ, ಇಲ್ಲಿ ಕಾನ್ಸಂಟ್ರೇಟ್ ಮಾಡ್ಬೇಕು.
ಹ್ಞೂ, ಇಲ್ಲ.
ಓಕೆ ಅಮ್ಮ, ರಿಲ್ಯಾಕ್ಸ್. ಆರಾಮಾಗಿದೆಯಾ?
ಹ್ಞೂ
ಖುಷಿ ತಿಂತಿದ್ಯಾ? ಹ್ಞೂ, ಹೇಗಿದೆಯಾ?
ಹ್ಞೂ ತಿಂತೀನಿ.
ಏನು ತಿಂದೆ ನಿನ್ನೆ ಊಟ?
ಏನಿದು ಸೌಂಡು?
ಅಮ್ಮ, ನೀನು ಏನೇನು ಮಾಡಿದೆ ಊಟ?
ಚಪಾತಿ, ಹೀರೆಕಾಯಿ ಪಲ್ಯ,
ಹ್ಞೂ, ಮತ್ತೆ?
ಶೇಂಗಾ ಸಾರು, ಅನ್ನ, ರೆಡ್ Rice red rice.
ಹ್ಞೂ, ಅನ್ನ ಯಾವ್ದು ತಿಂತೀಯಾ? Red rice ತಿಂತೀಯಾ? White rice ತಿನ್ನಲ್ಲ ನೀನು? ಖುಷಮ್ಮ, ರೊಟ್ಟಿ ಮಾಡ್ತೀಯ ಇವತ್ತು? ಮಾಡ್ತೀಯಾ? ಮಾಡ್ಕೊಡಲ್ಲ ಯಾಕೆ? ಮಾಡ್ಬೇಕು ನೋಡಿ ನೀನು ಇವತ್ತು ರೊಟ್ಟಿ. ಹ್ಞೂ, ಮತ್ತು ಮೊಟ್ಟೆ ತಿನ್ನಲಿಲ್ಲ ನಿನ್ನೆ ನೀನು ಯಾಕೆ?
ನಿನ್ನೆ ಮಂಗಳವಾರ ಇತ್ತು.
ಹುಡುಗನ್ ನೋಡಿ, ಮಂಗಳವಾರ ಶುಕ್ರವಾರ ಅಂದ್ಬಿಟ್ಟು ಮೊಟ್ಟೆನೇ ತಿನ್ನಲ್ಲ ಇವಳು. ಇವಾಗ ಇವಾಗ ಮೊಟ್ಟೆ ತಿನ್ನೋದು ಸ್ಟಾರ್ಟ್ ಮಾಡಿದ್ದಾಳೆ. ಇವತ್ತಿಂದ ಸ್ಟಾರ್ಟ್ ಮಾಡಿ ನೋಡು, ಡೈಲಿ ಒಂದೆರಡು ತಿನ್ನು. ಆಮೇಲೆ ಪ್ರೋಟೀನ್ ತುಂಬ ಇಂಪಾರ್ಟೆಂಟ್ ನೋಡಿ, ಪ್ರೋಟೀನ್ ಕೂಡ ತಿನ್ಬೇಕು ನೀವು. ಪರ್ ಕಿಲೋಗ್ರಾಮ್ ನೀವು just basic one point five ಅದು ಒನ್ ಗ್ರಾಮ್ ಆದರೂ ತಿನ್ನಬೇಕು. ತುಂಬ ಜನ ಏನಾಗುತ್ತೆ ಅಂದರೆ ವೆಯ್ಟ್ ಟ್ರೈನಿಂಗ್ ಮಾಡ್ತಾರೆ, ಪ್ರೋಟೀನೇ ತಿನ್ನಲ್ಲ. ಸ್ವಲ್ಪ ಆದರೂ ನೀವು ಮಸಲ್ ಮಾಸ್ ಬಿಲ್ಡ್ ಮಾಡಬೇಕು, ಒಂಚೂರು ಸ್ಟ್ರೆಂತ್ ಆಗಬೇಕಂದ್ರೆ ಸ್ವಲ್ಪ ಆದರೂ ಪ್ರೋಟೀನ್ ತೊಗೋಬೇಕು. ತಿನ್ನತ್ತೆ. ನಾನ್ ವೆಜ್ ಇದ್ದರೆ ಚಿಕನು, ಎಗ್ಸು ಆ ಥರ ತೊಗೋಬೋದು, ಫಿಶ್, ಪ್ರಾನ್ಸ್ ಎಲ್ಲ. ವೆಜಿಟೇರಿಯನ್ ಇರ್ತಾರೆ, ವೆಜಿಟೇರಿಯನ್ ಅಂದರೆ ಇವಳು ನೋಡಿ ವೆಜಿಟೇರಿಯನು ಏನಾಗುತ್ತೆ ಅಂದರೆ ಎಗ್ ಅಂದರೆ ತಿನ್ಬೋದು, ಅಥವಾ ಇಲ್ಲಾಂದರೆ ಸ್ಪ್ರೌಟ್ಸು. ಎವ್ರಿಡೇ ಸ್ಪ್ರೌಟ್ಸ್ ಇಟ್ಕೊಂಡ್ರೆ ಸಾಕು ನೀವು ಒಂದು ಒಂದು ಹಂಡ್ರೆಡ್ ಒಂದು ಬೌಲು. ಅದ್ರ ಜೊತೆಗೆ ಪೊ ಕೆಲವ್ರಿಗೆ ಸ್ಪ್ರೌಟ್ಸ್ ತಿನ್ನೋಕ್ಕೆ ಸ್ವಲ್ಪರಿಗೆ ಆಗೋದೇ ಇಲ್ಲ. ಅದ್ರ ಜೊತೆ ಪೊಮೆಗ್ರೆನೇಟು ಅಥವಾ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿ ತಿನ್ಕೋಬೇಕು. ಆ ಥರ ಮಾಡಬೇಕು. ದಯವಿಟ್ಟು ಪ್ರೋಟೀನ್ ತಿನ್ನಬೇಕು. ಓಕೆ ಅಮ್ಮ, ಆರಾಮಾಗಿದೆಯಾ?
ಹ್ಞೂ.
ಹಾಂ ಹಾಂ ಮಾಕಳಿಸ್ತಾ ಇದೆಯಾ? ನಿದ್ದೆ ಬರ್ತಾ ಇದೆಯಾ?
ಇಲ್ಲಪ್ಪ.
ಇವತ್ತು ಎಷ್ಟೊತ್ತಿಗೆ ಎದ್ದಿದ್ಯಾ?
ಐದು ನಾಲ್ಕು ಗಂಟೆಗೆ ಎಬ್ಬಿಸ್ತಿದ್ ನೀನು ದಿನ.
ಹ್ಞೂ, ಮತ್ತೆ ಎದ್ದೇಳಬೇಕು, ಮತ್ತೆ ಇದ್ರೇನೆ ಮಾಡಿ ಫಸ್ಟ್ ಒಂದು.
ಹ್ಞೂ. ಅಲ್ಲಿಂದ ಫುಲ್
ಹ್ಞೂ, ಟಮ್ಮಿ ಸುಮ್ಮನೆ ಬಾಡಿ ಬಿಲ್ಡರ್ ಆಗಿದೆಯಾ ನೀನು?
ಫುಲ್ ಬೆನ್ನು ನೋವಾಗಿದೆ.
ಹ್ಞೂ, ಏನಾಗಲ್ಲ ಆಮೇಲೆ ಸ್ಟ್ರೆಚ್ ಮಾಡಿದ್ರೆ ಸರಿ ಆಗ್ತದೆ. ಅದಕ್ಕೆ ಇವತ್ತು ಎಗ್ ತಿನ್ನಮ್ಮ ನೀನು ಎರಡು, ಬಿಡ್ಬೇಡ ನೋಡು. ಓಕೆ, ಎಗ್ ತಿನ್ನಬೇಕು ತಿನ್ನಬೇಕು. ಆಯ್ ಅಮ್ಮ, ಇಲ್ಲಿ ಬಾ ಬೇಗ. ಹಾರಾಯ್ ಮಗಳು ಎಲ್ಲಿ ಬೇಗ ಎದ್ದೇಳು, ಅಲ್ಲಿ ತಗೋದು ಬೇಗ.
ಇಲ್ಲ, ಆರಾಮ
ಬರೀ ಇದೇ ಮಾಡ್ತಾ ಇರ್ತಾರಲ್ಲ ಇವ್ರು. ಅದು ಬೇಡ, ಅವಾಗಲಿದ್ರೆ ಸೈಕಲ್ ಮಾಡ್ತೀನಿ ಅಂತ ಮಧ್ಯದಲ್ಲಿ. ಹಾಂ, ಬೇಗ ತಗೋ, ಬೇಗ ಡಂಬಲ್. ಹ್ಞೂ, ಕೋತಿ ಅದು ತಗೋ, ಫೈವ್ ಕೆ ಜಿ.
ಶಿವ.
ಹಾಂ ಹಾಂ, ಅವೇ ಡವ್ ಮಾಡ್ತಾಳೆ ಮಗ ಡಮ್ಮಿ. ತಗೋ ಮಾಡು.